ಇಂದಿರಾ ಕ್ಯಾಂಟೀನ್ ಉಪಹಾರ ಸೇವಿಸಿದ ಜನರು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಶಿಗ್ಗಿಲ್ಲಿ ಕ್ರಾಸ್ ಹತ್ತಿರ ಪ್ರಾರಂಭಗೊಂಡ ಇಂದಿರಾ ಕ್ಯಾಂಟೀನ್ನಲ್ಲಿ ಬೆಳಗಿನ ಉಪಹಾರಕ್ಕೆ ಸರದಿ ಸಾಲಿನಲ್ಲಿ ನಿಂತು ಕೂಪನ್ ಪಡೆದು ಸಾರ್ವಜನಿಕರು. ಐದು ರೂಪಾಯಿಗೆ ಬೆಳಗಿನ ಉಪಹಾರ, ಮೂರು ಇಡ್ಲಿ ಸಾಂಬಾರ್ ಸವಿದ ಸಾರ್ವಜನಿಕರು ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳು ತಿಳಿಸಿದ್ದಾರೆ. ವರದಿ ವೀರಣ್ಣ ಹಡಪದ, ಪ್ರಜಾಪವರ್ ಟಿವಿ, ಲಕ್ಷ್ಮೇಶ್ವರ.
ಇವತ್ತು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸಾರ್ವಜನಿಕರಿಗೆ, ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಇಂದಿರಾ ಕ್ಯಾಂಟೀನನ್ನು ಮಾನ್ಯ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಈಗಾಗಲೇ ಅದು ಕಾರ್ಯ ಪ್ರಾರಂಭವಾಗಿದೆ. ಇಲ್ಲೆಲ್ಲ ನೀವು ಬೆಳಗಿನ ಉಪಹಾರವನ್ನು ಸೇವಿಸುತ್ತಿದ್ದೀರಿ. ಯಾವ ಥರ ಅನ್ಸಾಕತೈತಿ ನಿಮ್ಗೆ?
ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಉಪಹಾರನ ಈ ಒಂದು ಇಷ್ಟು ಒಂದು ಸ್ಥಾನಮಾನಕ್ಕೆ ಐದು ರೂಪಾಯಿಗೆ ಮೂರು ಇಡ್ಲಿ ಸಿಗ್ತಾವ ಅನ್ನೋದು ನಮ್ಮ ಕನಸು ಮನಸ್ಸಿನಾಗೂ ಕಂಡಿದ್ದಿಲ್ಲ.
ಹ್ಞೂ ಹ್ಞೂ
ನಮಗೆ ಸಿದ್ದರಾಮಯ್ಯನವರು ಬಹಳ ಒಳ್ಳೆ ಮಾರ್ಗದರ್ಶನ ಕೊಟ್ಟಿದಾರ.
ಹ್ಞೂ
ಅದನ್ನ ಎಲ್ಲರೂ ಸಾರ್ವಜನಿಕರು ಬಂದು ಪ್ರತಿಯೊಬ್ಬರು ಸಹಿತ ಇದನ್ನ ಸದುಪಯೋಗ ಪಡ್ಕೊಳ್ಳೋದು ಬಹಳ ಒಳ್ಳೇದು ಅಂತ ನಾನು ಹೇಳಕ್ ನಾನು ಇಷ್ಟಪಡ್ತೀನಿ.
ಇದರಿಂದ ಸಿದ್ದರಾಮಯ್ಯ ಅವ್ರಿಗೆ ಏನಂತೀರಿ ನೀವು?
ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಸಿದ್ದರಾಮಯ್ಯವ್ರಿಗೆ ಕರ್ನಾಟಕದೊಳಗಡೆನೆ ಅತಿ ಒಂದು ಎತ್ತರ ಪ್ರಮಾಣದವಾದಂಥದ್ದು ಉನ್ನತ ಸ್ಥಾನಕ್ಕೆ ಹೋಗುವಂತ ಮಟ್ಟಿಗೆ ಸಿಗ್ತೈತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಇವು ಎಲ್ಲ ಬಡವರಿಗೆಲ್ಲ ಭಾಳ ಅನುಕೂಲ ಆಗೈತೆ.
ಬಹಳ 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 ಅಂದ್ರೆ ಬಹಳ ಬಡವರಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಐದು ರೂಪಾಯಿಗೆ ಮೂರು ಇಡ್ಲಿ ಅದು ಎಲ್ಲಿ ಸಿಗದೆ ಇರುವಂತದ್ದು.
ಹ್ಞೂ
ಲಕ್ಷ್ಮೀಶ್ವರದಾಗ ಅರವತ್ತೈದರಿಂದ ಎಪ್ಪತ್ತು ರೂಪಾಯಿ ಕೊಟ್ಟು ಒಂದು ಎಗ್ ರೈಸ್ ತಿನ್ನುವಂತ ಪರಿಸ್ಥಿತಿ ಒಳಗೆ ಇದ್ದಂಥದ್ದು. ಆದ್ರೆ ಅದನ್ನ ಇವತ್ತು ಏನೈತಲ್ಲ ನಮ್ಮ ಸಿದ್ದರಾಮಯ್ಯನವರು ಕಾರ್ಯರೂಪಕ್ಕೆ ತಗೊಂಬಂದು ನೆರವೇರಿಸಿದಾರ. ಇಂದಿರಾ ಕ್ಯಾಂಟೀನ್ ಅವರು ಒಳ್ಳೆ ಉತ್ತಮವಾದಂಥದ್ದು ನಮ್ಮ ಕಾರ್ಯ ನೆರವೇರಿಸ್ಕೊಡ್ತಾ ಇದಾರ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಮ್ಮ ಆಸೆ.
ಒಳ್ಳೇದೈತ್ರಿ, ಎಲ್ಲರಿಗೆ ಒಳ್ಳೇದಾಗೈತಿ.
ಹ್ಞೂ ಹ್ಞೂ.
ಇದು ಐದು ರೂಪಾಯಿಗೆ ಮೂರು ಇಡ್ಲಿ, ಐದು ರೂಪಾಯಿದಾಗ ನಾಷ್ಟಾ ಕೊಡ್ತಾರಂದ್ರೆ ಒಳ್ಳೆ ಥರದಿಂದ ಚಲೋ ಮಾಡ್ರಿ ಸಿದ್ದರಾಮಯ್ಯನವರು. ಅವ್ರಿಗೆ ಚಲೋ ಮಾಡಲಿ ಅಂತ ಹೇಳಿ ಇದು ಇನ್ನೂ ಮುಂದುವರ್ಸಲಿ ಅಂತ ಹೇಳಿ.